ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಲೈಟ್ ವೇಟ್ ಆಗಿರುವಂಥ ಚಿನ್ನದ ಆಭರಣಗಳನ್ನು ನೋಡ್ಕೊಂಬರೋಣ. ಇವಾಗ ಚಿನ್ನದ ರೇಟು ತುಂಬ ಜಾಸ್ತಿ ಇರೋದ್ರಿಂದ ತುಂಬ ಲೈಟ್ ವೇಟ್ ಆಗಿ ಏನಾದರೂ ಹುಡುಕ್ತಾ ಇದ್ದರೆ ಇವತ್ತಿನ ವಿಡಿಯೋದಲ್ಲಿ ಲೈಟ್ ವೇಟ್ ಆಗಿರುವಂಥ ಆಭರಣಗಳನ್ನು ತೋರಿಸ್ತಾ ಇದ್ದೀನಿ ನೋಡಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡೋರ್ಗಂತೂ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ನಾನು ತೋರಿಸುವಂಥ ಆಭರಣಗಳು ಶಾಪ್ ಬಂದುಬಿಟ್ಟು ಪಾಂಡುರಂಗ ಜ್ಯುವೆಲರ್ಸ್, ಹಾನಗಲ್. ನಿಮಗೆ ಯಾವುದೇ ಥರದ ಆಭರಣಗಳು ಇಷ್ಟ ಆದರೂ ಕೂಡ ಇವ್ರಿಗೆ ಕಳಿಸ್ಬಿಟ್ಟು, ಸರ್ ನಮಗೆ ಈ ಥರ ಮಾಡಿಕೊಡಿ ಲೈಟ್ ವೇಟ್ ಆಗಿ ಅಂದರೂ ಕೂಡ ಇವರು ಮಾಡಿಕೊಡ್ತಾರೆ. ಇದಕ್ಕೆ ವಾಟ್ಸಪ್ ಮಾಡಿ. ವಾಟ್ಸಪ್ ಮಾಡಿದ ಮೇಲೆ ಅವರು ಸ್ವಲ್ಪ ಬ್ಯುಸಿ ಇರ್ತಾರೆ, ಆದರೆ ಯಾವುದೇ ಕಾರಣಕ್ಕೂ ರಿಪ್ಲೈ ಮಾಡದೇ ಇರೋದಿಲ್ಲ. ನೋಡಿದ ತಕ್ಷಣ ರಿಪ್ಲೈ ಮಾಡ್ತಾರೆ, ಬೇಜಾರಾಗಕ್ಕೆ ಹೋಗಬೇಡಿ. ಇವು ಪ್ರತಿದಿನ ಹಾಕ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುವಂಥ ಕಿವಿಯೋಲೆಗಳು. ಇವನ್ನ ಜಸ್ಟ್ 2.5 ಗ್ರಾಮ್ನಲ್ಲಿ ಮಾಡಿದ್ದಾರೆ ನೋಡಿ. ನೋಡೋಕ್ಕೆ ಒಂದು 3ರಿಂದ 4 ಗ್ರಾಮ್ ಥರ ಅನಿಸುತ್ತೆ, ಆದರೆ ಇದನ್ನು 2.5 ಗ್ರಾಮ್ನಲ್ಲೇ ಮಾಡಿಕೊಟ್ಟಿದ್ದಾರೆ. ಇದು ಏನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ನೀವು ಇಂದಿನ ರೇಟ್ ತಿಳ್ಕೊಂಡು ನೀವು ಆರ್ಡ್ರ್ ಕೂಡ ಮಾಡ್ಬೋದು. ಇಲ್ವಾದರೆ ಇವ್ರ ಶಾಪ್ ಇರೋದು ಹಾನಗಲ್ಲಲ್ಲಿ, ಒಮ್ಮೆ ವಿಸಿಟ್ ಕೊಡಿ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ ಇದ್ದಾವೆ ಇವ್ರ ಹತ್ರ ಕಡಿಮೆ ಬಜೆಟಲ್ಲಿ. ಇದು ನೆಲ್ಲಿಕಾಯಿ ಗುಂಡಿನ ಸರ ನೋಡಿ. ಇದ್ರ ಜೊತೆ ಲಕ್ಷ್ಮೀ ಪದಕನೂ ಕೂಡ ಕೊಟ್ಟಿದ್ದಾರೆ. ಲಕ್ಷ್ಮೀ ಪದಕ ಮತ್ತು ನೆಲ್ಲಿಕಾಯಿ ಗುಂಡು ಎರಡು ಸೇರಿಬಿಟ್ಟು ಬರೀ 7.5 ಗ್ರಾಮ್ನಲ್ಲಿ ಮಾಡಿದ್ದಾರೆ ನೋಡಿ. ಏನು ಮಸ್ತಾಗಿದೆ. ಇಲ್ಲಿ ಗ್ರೀನ್ ಮುತ್ತುಗಳನ್ನು ಬಳಸಿದ್ದಾರೆ ನೋಡಿ. ನಿಮಗೆ ಬೇರೆ ಕಲರ್ ಏನಾದರೂ ಬೇಕಂದ್ರೂ ಕೂಡ ಇವರು ಬೇರೆ ಕಲರಲ್ಲಿ ಮಾಡಿಕೊಡ್ತಾರೆ ನೋಡಿ. ಬರೀ ಪದಕ ಬೇಕಂದ್ರೂ ಇವರು ಮಾಡಿಕೊಡ್ತಾರೆ. ಹಾಗೆ ನಿಮಗೆ ಬರೀ ನೆಲ್ಲಿಕಾಯಿ ಗುಂಡಿನ ಸರ ಬೇಕಂದ್ರೂ ಕೂಡ ನೀವು ವಾಟ್ಸಪ್ ಮಾಡಿದರೆ ಅದೇ ರೀತಿ ನಿಮಗೆ ಮಾಡಿ ಕಳಿಸ್ತಾರೆ ನೋಡಿ. ಇದು ತುಂಬ ಲೈಟ್ ವೇಟ್ ಆಗಿರುವಂಥ ಕಿವಿಯೋಲೆಗಳು ನೋಡಿ. ಚಿಕ್ಕವರಿಂದ ದೊಡ್ಡೋರವರೆಗೂ ಹಾಕ್ಕೊಳ್ಳುವಂಥ ಒಂದು ಸುಂದರವಾದ ಕಿವಿಯೋಲೆಗಳು ನೋಡಿ. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಡಿಸೈನ್ ಇದೆ ಅಂತ ಹೇಳ್ಬಿಟ್ಟು. ಕೆಳಗಡೆ ಒಂದು ಗೋಲ್ಡ್ ಬಾಲ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದನ್ನು ಜಸ್ಟ್ 1 ಗ್ರಾಮ್ ಮೇಲೆ 150 ಮಿಲಿಯಲ್ಲಿ ರೆಡಿ ಮಾಡಿರುವಂಥ ಕಿವಿಯೋಲೆಗಳು. ಇವು ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಹೋಗುವಾಗ ಹಾಕ್ಕೊಳ್ಳುವಂಥ ಕಿವಿಯೋಲೆಗಳು ನೋಡಿ. ಇದನ್ನೇ ನೋಡಿದರೆ ಒಂದು 4ರಿಂದ 5 ಗ್ರಾಮ್ ಆದರೂ ಬೇಕಪ್ಪ ಇವನು ಮಾಡಿಸೋದಕ್ಕೆ ಅನಿಸುತ್ತೆ. ಆದರೆ ಇವರು ಪಾಂಡುರಂಗ ಜ್ಯುವೆಲರ್ಸ್ನವರು ಕಸ್ಟಮರಿಗೋಸ್ಕರ ಚಿನ್ನದ ರೇಟ್ ಜಾಸ್ತಿ ಇರೋದ್ರಿಂದ ಕಡಿಮೆ ಗ್ರಾಮ್ನಲ್ಲಿ ಮಾಡಿದ್ದಾರೆ ನೋಡಿ. ಬರೀ 2.5 ಗ್ರಾಮಿಂದ 3 ಗ್ರಾಮ್ ಒಳಗಡೆ ಈ ಕಿವಿ ಓಲೆಗಳನ್ನು ರೆಡಿ ಮಾಡಿದ್ದಾರೆ ನೋಡಿ. ಡಿಸೈನ್ ಅಂತೂ ತುಂಬ ಚೆನ್ನಾಗಿದ್ದಾವೆ. ಇಲ್ಲಿ ಮೂರು ಥರ ಡಿಸೈನ್ ಇದ್ದಾವೆ ನೋಡಿ. ಈ ಮೂರು ಡಿಸೈನಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಅವ್ರಿಗೆ ಕಳಿಸ್ಬಿಟ್ಟು ನಮಗೆ ಈ ಥರ ಮಾಡಿಕೊಡು ಅಂದರೂ ಕೂಡ ಮಾಡ್ತಾರೆ. ಆನ್ಲೈನ್ ಕೂಡ ಶಾಪಿಂಗ್ ಇರುತ್ತೆ. ಇಲ್ವಾದರೆ ಇವ್ರ ಶಾಪ್ಗೆ ಒಮ್ಮೆ ವಿಸಿಟ್ ಕೊಡಿ, ಒಳ್ಳೊಳ್ಳೆ ಕಲೆಕ್ಷನ್ ಇದ್ದಾವೆ. ಇದು ಲೈಟ್ ವೇಟ್ ನೆಕ್ ಚೈನು ನೋಡಿ. ತುಂಬ ಜನ ಕೇಳ್ತಾ ಇದ್ರಿ ಲೈಟ್ ವೇಟ್ ಆಗಿರುವಂಥ ಚೈನ್ ಡಿಸೈನ್ನ ತೋರಿಸಿ ಅಂತ ಹೇಳ್ಬಿಟ್ಟು. ಇದು ಡಿಸೈನು ಚೆನ್ನಾಗಿದೆ, ಹಾಗೆ ನೋಡ್ಬೋದು ಕಡಿಮೆ ಗ್ರಾಮ್ನಲ್ಲೂ ಮಾಡಿದ್ದಾರೆ. ಇದನ್ನು ನೋಡಿದರೆ 7 ಗ್ರಾಮ್ ಅನಿಸುತ್ತೆ. ಇವರು ಜಸ್ಟ್ 3 ಗ್ರಾಮ್ ಮೇಲೆ 600 ಮಿಲಿಯಲ್ಲಿ ಮಾಡಿರುವಂಥ ನೆಕ್ ಚೈನ್ ಇದು. ಇದು ತುಂಬ ಬಾಳಿಕೆನೂ ಬರುತ್ತೆ. ಕಡಿಮೆ ಗ್ರಾಮ್ನಲ್ಲಿ ಮಾಡಿಸಿದ್ರೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ ಅಂತ ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ. ಆದರೆ ಇದು ಕಟ್ಟಾಗೋದಿಲ್ಲ, ಬಾಳಿಕೆನೂ ಕೂಡ ಬರುತ್ತೆ. ಇದು ಏನಾದರೂ ಇಷ್ಟ ಆಯ್ತಂದರೆ ಫೋಟೋ ಹೊಡೀರಿ. ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಇಂದಿನ ರೇಟು ತಿಳ್ಕೊಂಡ್ಬಿಟ್ಟು ನೀವು ಆಭರಣಗಳನ್ನು ಆರ್ಡ್ರ್ ಮಾಡಿ. ಇದು ಶಾರ್ಟ್ ಮಾಂಗಲ್ಯ ಚೈನು ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ಬೋದು.
ಮಧ್ಯದಲ್ಲಿ ಒಂದು ಗೋಲ್ಡ್ ಬಾಲ್ ಕೊಟ್ಟು ಆ ಕಡೆ ಈ ಕಡೆ ಎರಡು ಕರ್ಮನೆ ಕೊಡ್ತಾ ಹೋಗಿದ್ದಾರೆ. ತುಂಬ ಚೆನ್ನಾಗಿದೆ. ಇದನ್ನು ಬರೀ 10 ಗ್ರಾಮ್ನಲ್ಲಿ ರೆಡಿ ಮಾಡಿದ್ದಾರೆ. ನೆಕ್ಸ್ಟು ಇದು ಎರಡೆಳೆ ಮಾಂಗಲ್ಯ ಚೈನ ನೋಡಿ. ಇದನ್ನು ಬರೀ 22 ಗ್ರಾಮ್ನಲ್ಲಿ ರೆಡಿ ಮಾಡಿದ್ದಾರೆ ನೋಡ್ಬೋದು. ಇದನ್ನು ನೋಡಿದರೆ ಏನಿಲ್ಲ ಅಂದರೂ ಒಂದು 30ರಿಂದ 35 ಗ್ರಾಮ್ ಏನೋ ಅನಿಸುತ್ತೆ. ಆದರೆ ಇವರು ಜಸ್ಟ್ 22 ಗ್ರಾಮ್ನಲ್ಲಿ ರೆಡಿ ಮಾಡಿದ್ದಾರೆ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕಡಿಮೆ ಗ್ರಾಮ್ನಲ್ಲಿ ಮಾಡಿದರೆ ತಾಳಿಕೆ ಬರುತ್ತೆ ಇಲ್ಲ ಅಂತ ಡೌಟೇ ಪಡೋಕ್ಕೆ ಹೋಗಬೇಡಿ. ತಾಳಿಕೆ ಕೂಡ ಬರುತ್ತೆ. ಹಾಗೆ ನಿಮಗೋಸ್ಕರ ಕಡಿಮೆ ಬಜೆಟಲ್ಲಿ ಮಾಡಿಕೊಡ್ತಾ ಇದ್ದಾರೆ. ಇದು ಲೈಟ್ ವೇಟ್ ಆಗಿರುವಂಥ ನೆಲ್ಲಿಕಾಯಿ ಗುಂಡಿನ ಹಾರ ಮತ್ತು ಅದ್ರ ಜೊತೆ ಪದಕ ಕೂಡ ಕೊಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ. ಇದನ್ನು ಬರೀ 5 ಗ್ರಾಮ್ನಲ್ಲಿ ರೆಡಿ ಮಾಡಿದ್ದಾರೆ ನೋಡಿ. ನೀವು ಯಾರಿಗಾದರೂ ಗಿಫ್ಟ್ ಕೊಡಬೇಕಂತ ಅಂದ್ಕೊಂಡಿದ್ರೆ ಇದನ್ನು ಕೊಡಿ, ಲೈಟ್ ವೇಟ್ ಆಗಿ ಇರುತ್ತೆ. ಹಾಗೆ ಎಲ್ಲರಿಗೂ ಅನಿಸುತ್ತೆ ಇವರು ಬಂಗಾರ ತಂದಿದ್ದಾರೆ ಅಂತ ಹೇಳ್ಬಿಟ್ಟು. ಗಿಫ್ಟ್ ಕೊಡುವಾಗ ತುಂಬ ಸುಂದರವಾಗಿ ಕೂಡ ಕಾಣಿಸುತ್ತೆ. ಅದರಲ್ಲಿ ಇಲ್ಲಿ ಗ್ರೀನ್ ಕಲರು ಮುತ್ತುಗಳನ್ನು ಕೊಟ್ಟಿದ್ದಾರೆ. ನಿಮಗೆ ಬೇರೆ ಕಲರ್ ಬೇಕಂದ್ರೂ ಕೂಡ ಹಾಕಿ ಕೊಡ್ತಾರೆ. ತುಂಬ ಜನ ಕೇಳ್ತಾ ಇದ್ರಿ ಕೂಡ ಲೈಟ್ ವೇಟ್ ಆಗಿರುವಂಥ ನೆಕ್ಲೆಸ್ನ ತೋರಿಸಿ ಅಂತ ಹೇಳ್ಬಿಟ್ಟು. ಇದು ತುಂಬ ಚೆನ್ನಾಗಿದೆ ನೋಡಿ. ಹಾಗೆ ಇದನ್ನು ನೋಡಿದ್ದೆ 15 ಗ್ರಾಮ್ ಏನೋ ಅನ್ಸೋ ಥರ ಇದೆ. ಬಟ್ ಇದನ್ನು 10 ಗ್ರಾಮ್ನಲ್ಲಿ ಪಾಂಡುರಂಗ ಜ್ಯುವೆಲ್ಲರ್ಸ್ನವರು ರೆಡಿ ಮಾಡಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ಮಾತ್ರ. ಇದು ಏನಾದರೂ ಇಷ್ಟ ಆಯ್ತಂದರೆ ನೀವು ಆನ್ಲೈನಲ್ಲಿ ಕೂಡ ಆಭರಣಗಳನ್ನು ಆರ್ಡ್ರ್ ಮಾಡಿ ತಗೋಬಹುದು. ಇದು ಕೂಡ ಲೈಟ್ ವೇಟ್ ಆಗಿರುವಂಥ ಶಾರ್ಟ್ ನೆಕ್ಲೆಸ್ ನೋಡಿ. ಇವತ್ತು ನಾನು ಸ್ವಲ್ಪ ಜಾಸ್ತಿನೇ ಶಾರ್ಟ್ ನೆಕ್ಲೆಸ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ, ಹಾಗಾಗಿ ಸ್ವಲ್ಪ ನೆಕ್ಲೆಸ್ ಡಿಸೈನ್ಸ್ನ ಜಾಸ್ತಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದುಬಿಟ್ಟು 10 ಗ್ರಾಮ್ನಲ್ಲಿ ರೆಡಿಯಾಗಿರುವಂಥ ನೆಕ್ಲೆಸ್ ನೋಡಿ. ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಇದು ಕೂಡ ಇಷ್ಟ ಆಯ್ತಂದರೆ ಇವ್ರ ಶಾಪ್ಗೆ ವಿಸಿಟ್ ಕೊಡಿ. ಇವ್ರ ಶಾಪ್ ಇರೋದು ಹಾನಗಲ್ಲಲ್ಲಿ. ಗೊತ್ತಾಗಲಿಲ್ಲ ಅಂದರೆ ವಾಟ್ಸಪ್ ಮಾಡಿ ಕೇಳಿಬಿಟ್ಟು ಹೋಗಿ. ಇದು ನೆಕ್ ಚೈನು ನೋಡಿ. ಹುಡುಗಿಯರು ಹಾಕ್ಕೋಬೋದು, ಹುಡುಗರು ಕೂಡ ಹಾಕ್ಕೋಬೋದು. ಇಲ್ಲಿ ಹಗ್ಗದ ಮಟ್ಟ ಡಿಸೈನ್ ಇದೆ, ಹಾಗೆ ಸ್ನೇಕ್ ಡಿಸೈನ್ ಇದೆ, ಮತ್ತು ಲೋಟಸ್ ಡಿಸೈನಲ್ಲಿ ಕೂಡ ಇದೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತಗೋಬೋದು. ಇದನ್ನು 5 ಗ್ರಾಮಿಂದ 10 ಗ್ರಾಮ್ ಒಳಗಡೆ ರೆಡಿ ಮಾಡಿದ್ದಾರೆ ನೋಡಿ. ತುಂಬ ಲೈಟ್ ವೇಟ್ ಆಗಿ ಕೂಡ ಇದ್ದಾವೆ. ಇವು ಬೆಂಡೋಲೆಗಳು ನೋಡಿ. ಮೊದಲೆಲ್ಲ ತುಂಬ ಜನ ಬೆಂಡೋಲಿ ಮತ್ತು ಜುಮ್ಕಿನ ಹಾಕ್ಕೊಳ್ತಾ ಇದ್ರು. ಇವಾಗ ಯಾರು ಹಾಕ್ಕೊಳ್ತಾ ಇಲ್ಲ. ಇವಾಗ ಮತ್ತೆ ಟ್ರೆಂಡಿಂಗಲ್ಲಿರುವಂಥ ಇದು ಬೆಂಡೋಲೆ ನೋಡಿ. ಇದರ ಕೆಳಗಡೆ ಜುಮ್ಕಾ ಕೂಡ ನೀವು ಮಾಡಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಈ ಕಿವಿ ಓಲೆಗಳನ್ನು ಜಸ್ಟ್ 2 ಗ್ರಾಮ್ ಮೇಲೆ 200 ಮಿಲಿಯಲ್ಲಿ ರೆಡಿ ಮಾಡಿದ್ದಾರೆ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇದು ಎರಡೆಳೆ ಮಾಂಗಲ್ಯ ಚೈನು ನೋಡಿ, ಏನು ಡಿಸೈನ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದನ್ನು 25 ಗ್ರಾಮ್ನಲ್ಲಿ ರೆಡಿ ಮಾಡಿದ್ದಾರೆ ಈ ಮಾಂಗಲ್ಯ ಚೈನ್ನ. ಹಾಗೆ ಇದರ ಉದ್ದ ಬಂದುಬಿಟ್ಟು 26 ಇಂಚಿದೆ ನೋಡಿ. ನಿಮ್ಗೇನಾದರೂ ತಾಳಿ ಕೂಡ ಬೇಕಂದರೆ ಇವ್ರಿಗೆ ವಾಟ್ಸಪ್ ಮಾಡಿ, ಸರ್ ನಮಗೆ ತಾಳಿ ಡಿಸೈನ್ ತೋರಿಸಂದ್ರೂ ಕೂಡ ಇವರು ತೋರಿಸ್ತಾರೆ. ಫ್ರೀ ಮಾಡಿಕೊಂಡು ನಿಮಗೆ ಖಂಡಿತವಾಗ್ಲೂ ಮೆಸೇಜ್ ಮಾಡ್ತಾರೆ. ಆದರೆ ಸ್ವಲ್ಪ ಬ್ಯುಸಿ ಇದ್ದರೆ ಲೇಟ್ ಆಗುತ್ತೆ, ಬೇಜಾರು ಮಾಡ್ಕೋಬೇಡಿ. ಇವ್ರ ಶಾಪ್ ಇರೋದು ಹಾವೇರಿ ಡಿಸ್ಟಿಕ್, ಹಾನಗಲ್ ತಾಲೂಕು, ಪಾಂಡುರಂಗ ಜ್ಯುವೆಲ್ಲರ್ಸು. ಇದು ಲೈಟ್ ವೇಟ್ ಆಗಿರುವಂಥ ಶಾರ್ಟ್ ಮಾಂಗಲ್ಯ ಚೈನು ನೋಡಿ. ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ. ಇದಕ್ಕೆ ಸ್ನೇಕ್ ಡಿಸೈನ್ ಅಂತಲೂ ಕರೀತಾರೆ ಮತ್ತು ಟಿವಿ ಡಿಸೈನ್ ಅಂತಲೂ ಕರೀತಾರೆ ನೋಡಿ. ಇದು ಏನಾದರೂ ನಿಮಗೆ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಟ್ಕೊಂಡು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ನೀವು ಆರ್ಡರ್ ಮಾಡ್ಬೋದು.
ಇಲ್ವಾದರೆ ಇವ್ರ ಶಾಪ್ ಇರೋದು ಹಾವೇರಿ ಡಿಸ್ಟಿಕ್, ಹಾನಗಲ್ ತಾಲೂಕು, ಪಾಂಡುರಂಗ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು. ಗೊತ್ತಾಗಲಿಲ್ಲ ಅಂತ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ನೋಡ್ತಾ ಇರುವಂಥ ನೆಕ್ಲೆಸ್ ಡಿಸೈನ್ಸ್ಗಳು ನೋಡ್ಬೋದು, ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ. ಇದನ್ನು ಬರೀ 10 ಗ್ರಾಮಿಂದ 15 ಗ್ರಾಮ್ ಒಳಗಡೆ ಈ ನೆಕ್ಲೆಸ್ಗಳನ್ನು ರೆಡಿ ಮಾಡಿದ್ದಾರೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ, ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ಅವರಿಗೆ ಕಳಿಸಿ. ಇದನ್ನು ಎಷ್ಟು ಗ್ರಾಮ್ನಲ್ಲಿ ಮಾಡ್ತೀರಾ ಅಂತ ಕೇಳಿಬಿಟ್ಟು, ಹಾಗೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೂಡ ತಿಳ್ಕೊಂಡು ನೀವು ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡಿ. ಇಲ್ವಾದರೆ ಇವ್ರ ಶಾಪ್ಗೆ ಒಮ್ಮೆ ವಿಸಿಟ್ ಕೊಡಿ. ಇವತ್ತು ನಾನು ತೋರಿಸಿರುವಂಥ ಲೈಟ್ ವೇಟ್ ಆಗಿರುವಂಥ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾಯಿರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.